ದಿನಾಂಕ 3/4/2024ರಂದು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಇರತಕ್ಕಂಥ ಒಕ್ಕಲಿಗ ಸಂಘ ಚೌಟ್ರಿಯಲ್ಲಿ JDS ಪಕ್ಷದ ಕಾರ್ಯಕಾರಿ ಸಭೆ ಮತ್ತು ಕಾರ್ಯಕರ್ತರ ಸಭೆಯನ್ನು ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದೇ ತೀರ್ಮಾನದಂತೆ 3ನೇ ತಾರೀಕು ಬುಧವಾರ 1:30ರಿಂದ 4 ಗಂಟೆವರೆಗೂ ನಡೆಯುವಂಥ ಕಾರ್ಯಕರ್ತರ ಸಭೆಗೆ ಇಡೀ ತಾಲೂಕಿನ ಜನತೆ ಯಾರು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಮೇಲೆ ನಂಬಿಕೆ ಇಟ್ಟು JDS ಪಕ್ಷದ ಮೇಲೆ ನಂಬಿಕೆ ಇರ್ತಕ್ಕಂಥ ಎಲ್ಲರೂ, ರೈತರ ಪಕ್ಷ ಆಗಿರ್ತಕ್ಕಂಥ ನಮ್ಮ JDS ಪಕ್ಷಕ್ಕೆ ಎಲ್ಲರೂ ಬಂದು ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊತ, ನಮ್ಮ ಫಂಕ್ಷನ್ಗೆ ಯಾರ್ಯಾರು ಬರ್ತಾ ಇದ್ದಾರೆ ಅಂದರೆ ದೇವನಹಳ್ಳಿ ತಾಲೂಕು ಮಾಜಿ ಶಾಸಕರಾದಂಥ ನಿಸರ್ಗ ನಾರಾಯಣಸ್ವಾಮಿಯವರು, ನೆಲಮಂಗಲ ತಾಲೂಕದ MLC ಅವರಾದಂಥ ಇ ಕೃಷ್ಣಪ್ಪನವರು, ಮಾಜಿ MLA doctor Srinivasa ಮೂರ್ತಿಯವರು, ದೊಡ್ಡಬಳ್ಳಾಪುರ ತಾಲೂಕು ಅಭ್ಯರ್ಥಿಯಾಗಿದ್ದಂಥ ಬಿ ಮುನೇಗೌಡರು, ಮತ್ತು ಯಲಂಕಾರದ ಮುನೇಗೌಡರು, ಮತ್ತು ನಮ್ಮ ಚಿಲಗಟ್ಟೆ MLA ಅವರಾದಂಥ ರವಿಯವರು, ಮತ್ತು ಚಿಂತಾಮಣಿ ಮಾಜಿ ಸ್ಪೀಕರ್ ಆದಂಥ ಕೃಷ್ಣಾರೆಡ್ಡಿಯವರು, ಅದೇ ಬಾಗೇಪಲ್ಲಿ ಕ್ಷೇತ್ರದ DJ Nagaraja ರೆಡ್ಡಿಯವರು ಮತ್ತು ನಮ್ಮ ಗೌರಿಬಿದನೂರು ತಾಲೂಕಿನ ನರಸಿಂಹಮೂರ್ತಿಯವರು ಈ ಪ್ರೋಗ್ರಾಮ್ನಲ್ಲಿ ಅತಿಥಿಗಳಾಗಿ ಭಾಗಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕುಮಾರಸ್ವಾಮಿ ಅವರಿಗೆ ಫೋನ್ ಮುಖಾಂತರ ತಿಳಿಸಿದ್ದೀನಿ, ತಾವು ಯಾರನ್ನ ನೀವು ಬರೋಕ್ಕಾಗಲಿಲ್ಲ ಅಂದರೆ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಇಲ್ಲ ರಾಜ್ಯದ ಮಟ್ಟದ ಯಾರನ್ನ ಕಳಿಸ್ಬೇಕು ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ. ಯಾರು ಬರ್ತಾರೋ ಗೊತ್ತಿಲ್ಲ, ಆದರೆ ಈ 8 ಜನನೂ ಬರ್ಬೋದು. ಆಮೇಲೆ ಹೊಸಕೋಟೆ ತಾಲೂಕದ ಶ್ರೀಧರ್ ಅವ್ರಿಗೆ ಹೇಳಿದ್ದೀನಿ, ಅವರು ಬರ್ತಾ ಇದ್ದಾರೆ. ಒಟ್ಟು 8 ಕ್ಷೇತ್ರದ ಯಾರ್ಯಾರು ಇದ್ದಾರೆ ಅವ್ರ ಮುಖಂಡರುಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಅವರು ಮುಂದೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಬಂದು ನಮ್ಮ ಕಾರ್ಯಕರ್ತರ ಬಗ್ಗೆ ಮಾತನಾಡಿ ನಿಮ್ಗೆ ಯಾವ ರೀತಿ ಸ್ಪಂದನೆ ಮಾಡ್ತೀನಿ, ಮುಂದೆ ನಾನು ಚುನಾವಣೆಯಲ್ಲಿ ಇನ್ನು ಮುಂದೆ ಚುನಾವಣೆ ಆದಮೇಲೆ ಯಾವ ರೀತಿ ನಿಮ್ಮ ಜೊತೆ ಇರಬೇಕು ಅಂತ ಜನ ನಿಮ್ಮ ಕಾರ್ಯಕರ್ತರು ಮತ್ತು ಮುಖಂಡರು ಎದುರುಗೇ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ 3ನೇ ತಾರೀಕು ಈ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಆದ್ದರಿಂದ ಇಡೀ ತಾಲೂಕು JDS ಪಕ್ಷದ ಕಾರ್ಯಕರ್ತರು ಮತ್ತು ದೇವೇಗೌಡ ಕುಮಾರಸ್ವಾಮಿ ಅಭಿಮಾನಿಗಳು ಮತ್ತು ರೈತ ಸಂಘದ ಮುಖಂಡರುಗಳು ಎಲ್ಲರೂ ಇದು ಈ ಫಂಕ್ಷನ್ಗೆ ಬರಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ನಾಳೆ ಸಭೆಯಲ್ಲಿ ಏನೆಲ್ಲ ತೀರ್ಮಾನಗಳು ತಗೋತೀರಾ? ನಿಮ್ಮ ಪ್ರಮುಖ ಬೇಡಿಕೆ ಏನು ಅಂತ ನಿಮ್ಮ?
ನಾಳೆ ಅವರಿಗೆ ಯಾವ ರೀತಿ ನಾವು ಏನೇನು ಮಾಡಬೇಕು ಅಂತ ಅವ್ರಿಗೆ ನಾಳೆ ಫಂಕ್ಷನ್ನಲ್ಲಿ ವಿಚಾರಣೆ ತಿಳಿಸ್ತಾ ಇದ್ದೀವಿ. ನಾಳೆ ಅದನ್ನು ಬಂದಿದ ತಕ್ಷಣ ಅವ್ರ ಕೆಲವು ವಿಚಾರಗಳನ್ನ ತಿಳಿಸಿ ಆ ರೀತಿಯಲ್ಲಿ ಅವರು ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರ ಎದುರಿಗೆ ಅವರೇ ವಿಚಾರಣೆಯನ್ನು ತಿಳಿಸ್ತಾರೆ. ಏನು ಯಾವ ರೀತಿ ನಿಮ್ಮ JDS ಪಕ್ಷದ ಜೊತೆ ವಿಲೀನ ಮಾಡ್ಕೊಬೇಕು, ಯಾವ ರೀತಿ ನಿಮ್ಮ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಳ್ಬೇಕು, ಮುಂದೆ ಯಾವ ರೀತಿ ನಡ್ಕೊಳ್ಬೇಕು ಅಂತ ಎಲ್ಲ ಡಾಕ್ಟರ್ ಸುಧಾಕರ್ ಅವರು ಸಭೆಯ ಮುಂದೆ ಎಲ್ಲ ವಿವರಣೆವಾಗಿ ತಿಳಿಸ್ತಾರೆ.